ವಿಜಯನಗರದಲ್ಲಿ, ಮೈಸೂರಲ್ಲಿ ಸಾಧನೆ ಏನು ಅಂತ ಕೇಳಿದ್ರೆ ಸೊನ್ನೆ. ಸಾಧನೆ ಸೊನ್ನೆ. ಭ್ರಷ್ಟಾಚಾರ, ಬೆಲೆ ಏರಿಕೆ ಸಾಧನೆ ಆಗಲ್ಲ. ಇವ್ರು ಮಾಡಿದ್ದು ಭ್ರಷ್ಟಾಚಾರ ಮತ್ತು ಬೆಲೆ ಏರಿಕೆ ಮಾತ್ರ. ಸಾಧನೆ ಸೊನ್ನೆ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನೋ ಗಾದೆ ಮಾತಿನಂತೆ ಜನರ ತೆರಿಗೆ ಹಣದಲ್ಲಿ ಕಾಂಗ್ರೆಸ್ ಜಾತ್ರೆ, ಜನರ ತೆರಿಗೆ ಹಣ ಜಾತ್ರೆ ಕಾಂಗ್ರೆಸ್ ಪಾರ್ಟಿದು. We are not a owner. ನಾವು ಟ್ರೆಜರಿಗೆ ನಾವು ಮಾಲೀಕರಲ್ಲ. ಯಾವ ಸರ್ಕಾರ ಇದ್ರೂ ನಾವು ಖಜಾನೆಯ ಮಾಲೀಕರಲ್ಲ, ನಾವು ಖಜಾನೆಯ ಟ್ರಸ್ಟಿ. ಒಂದೊಂದು ರೂಪಾಯಿನೂ ಕೂಡ ಸಾರ್ವಜನಿಕ ಹಿತಕ್ಕೆ ವಿನಿಯೋಗಿಸ್ಬೇಕು. ಇದು ಸಂವಿಧಾನದ ಆಶಯ. ಆದರೆ ಕಾಂಗ್ರೆಸ್ ಪಾರ್ಟಿ ಸಾಧನೆ ಇಲ್ಲದೆ ತನ್ನ ಬೆನ್ನನ್ನು ತಾನು ತಟ್ಕೊಳ್ಳೋಕ್ಕೆ ಜನರ ದುಡ್ಡನ್ನು ವಿನಿಯೋಗಿಸಿರೋದು ಖಂಡನೀಯ. ಇದನ್ನು ಖಂಡಿಸ್ತೇವೆ. ನಿಮಗೆ ಸಂವಿಧಾನದ ಮೇಲೆ ನಂಬಿಕೆ ಇದ್ದರೆ, ಪ್ರಜಾಪ್ರಭುತ್ವದ ಆಶಯಕ್ಕೆ ಗೌರವ ಕೊಡೋದಾದರೆ, ನಿಮ್ಮ ಪಾರ್ಟಿಯ ಸಮಾವೇಶನ ನಿಮ್ಮ ಪಾರ್ಟಿ ದುಡ್ಡಲ್ಲಿ ಮಾಡಿ, ಜನರ ದುಡ್ಡಲ್ಲಿ ಯಾಕೆ ಮಾಡಿದ್ರಿ? ನೀವು ಸರ್ಕಾರ ಸಮಾವೇಶ ಅಂತ ಹೇಳ್ಬೋದು. ನೀವು ಒಬ್ಬೊಬ್ಬರು ಮಾಡಿದ ರಾಜಕೀಯ ಭಾಷಣ ನಮ್ಮ ಹತ್ರ ಇದೆ. ನೀವು ಮಾಡಿದ ರಾಜಕೀಯ ಭಾಷಣ, ನೀವು ಸಾಧನೆ ಮಾಡಿದರೆ ಜನ ಹೊಗಳಬೇಕು ನಿಮ್ಮನ್ನ. ಜನ ಬೀದಿಯಲ್ಲಿ ನಿಮ್ಮ ಭ್ರಷ್ಟಾಚಾರ, ನಿಮ್ಮ ಬೆಲೆ ಏರಿಕೆ ಇದ್ರ ಬಗ್ಗೆ ಏನು ಮಾತಾಡ್ತಿದ್ದಾರೆ ಅಂತ ಅನ್ನೋದಕ್ಕೆ ಇಂಟೆಲಿಜೆನ್ಸ್ ಬೇಕಾಗಿಲ್ಲ. ಸಾಮಾನ್ಯ ಕಿವಿ ಇದ್ರೆ ಸಾಕು, ಆ ಕಿವಿಗೆ ಬೀಳ್ತವೆ. ರಸ್ತೆ ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ಲ ನಿಮಗೆ. ಸ್ಕಾಲರ್ಶಿಪ್ ಕೊಡೋದನ್ನ ನಿಲ್ಲಿಸಿದಿರಿ.
ಯಾವ್ದು ಒಳ ಮೀಸಲಾತಿನ ಕಲ್ಯಾಣ ಸಮಾವೇಶ.
SCP TSP ಅನುದಾನನೂ ದುರ್ಬಳಕೆ ಮಾಡ್ಕೊಂಡಿದ್ದೀರಿ. ಇದರಲ್ಲಿ ನಿಮ್ಮ ಸಾಧನೆ ಏನು ಅಂತ ಹೇಳಿ, ಏನು ನಿಮ್ಮ ಸಾಧನೆ? ಈ ಸಮಾವೇಶಕ್ಕೆ ಜನರ ತೆರಿಗೆ ಹಣವನ್ನು ಖರ್ಚು ಮಾಡಿರೋದು ನ್ಯಾಯಬದ್ಧ ಅಲ್ಲ. ತಕ್ಷಣ ಕಾಂಗ್ರೆಸ್ ಪಾರ್ಟಿಯಿಂದ ಹಣವನ್ನು ಸರ್ಕಾರ ಖರ್ಚು ಮಾಡಿರೋದಕ್ಕೆ ತುಂಬಬೇಕು ಅಂತ ನಾನು ಆಗ್ರಹಿಸ್ತೇನೆ.